ಓಹೋ, ನಮಸ್ಕಾರ ರಾಘವಾಚಾರ್ಯರು. ಏನ್ ರಾಘವಾಚಾರ್ಯ ಈಗ ಬಂದ್ರ?
ಅಲ್ಲ,
ಅವ್ರು ರಾಘವಾಚಾರ್ಯರು, ಇವರು ಗಣೇಶಾಚಾರ್ಯರು.
ಅವ್ರ್ಯಾರ?
ನಮಸ್ಕಾರ. ಎಂತ ದೇವರೇ, ಆಚಾರ್ಯರೇ ಹೊಡ್ತಾ ಇವಾಗ.
ಕುಡಿಯಬಾರದು.
ಬಾರಿಸು. ನಾವು ಕಾಲ್ ಹಾಕ್ದಲ್ಲಿ ನೀವು ಬಾರ್ಸಕ್ ಬಿಟ್ರೆ ನೀವು ಬಾರಿಸ್ದಲ್ಲ, ನಾವು ಕಾಲ್ ಹಾಕುದಲ್ಲ.
ಎಲ್ಲಾರು ಬಾರ್ಸ.
ಹ್ಮ್, ನನ್ನ ಬಾರಿಸು. ಈಗ ಬಂದು ಬಾರಿಸ್ತೇನೆ ಇವಲ್ಲ ಅಂತ.
ಹ್ಮ್ ಹ್ಮ್ ಹೇಳಿ.
ಈಗ ನಸ್ತಿ ಅಲ್ಲ, ದೇಶ ನಿಂತಿದ್ದೇ ನಾವು ಕುಡಿಯುವುದ್ರಿಂದ.
ಹೌದಾ?
ಅದರಲ್ಲಿದ್ದ ಲಾಭ ಯಾವುದ್ರಲ್ಲೂ ಇಲ್ಲ.
ಹ್ಮ್ ಹ್ಮ್
ಆದ್ರೂ ಹೆಚ್ಚು ಮಾಡ್ರಿ ಮರೆ, ತಲೆ ಬಿಸಿ.
ಕಂಡ ಕಂಡಪಟ್ಟಿ ಈಗ.
ಹೌದು ಮಾರ್ರೆ, ಎಲ್ಲದಕ್ಕೂ ಹತ್ತು ಇಪ್ಪತ್ತು ಹೆಚ್ಚು ಮಾಡ್ರಿ ಸರ್.
ಹ್ಮ್
ನಾವು ಮಾತ್ರ ಲಾಭ ಕೊಟ್ಟರೆ ನೀವು ಕುಡಿಬೇಕು.
ಎಂತ ಕೊಡು ಎಂತ ಕೊಡು ಕೊಡಿದ್ರೆ ಕೊಯ್ದ
ಹೌದಾ? ಸುಮ್ಮನೆ ಇದೆಲ್ಲ ಬೇಡ, ತಮಾಷೆ ಮಾಡೋದು ಬೇಡ. ಅವ ಹೀಗಂತ ಅನ್ಕೊಂಡ್ಕೊಂಡು ಅದೆಲ್ಲ ಬೇಡ. ಅವನ ಅವನಿಗೆ ಹೆಚ್ಚಾಯ್ತು ಅಂತ ಹೇಳುದು ನೀವು.
ವಿಚಾರ
ನಮಗೆ ನಮಗೆ ಹೇಳುದು ಹೆಚ್ಚಾಯ್ತು ಅಂತ ಹೇಳಿ.
ವಿಚಾರ ಹೌದಲ್ಲ.
ನಾವು ಹೆಚ್ಚಾರು ನಾವು ಎಲ್ಲಿ ಬರ್ಬೇಕು ಅಲ್ಲೇ ಬಂದಿದ್ದೇವೆ ಬಿಟ್ರೆ ಬೇರೆ ಕಡೆ ಬೇರೆ ಕಡೆ ಹೋಗ್ಲಿಕ್ಕುಂಟ ನಾವೇನಿಲ್ಲ.
ಹ್ಮ್
ಬೂ
ಬಂತ
ಬರುವುದಿಲ್ಲ ಭಾಗವತರೆ. ಹತ್ತು ಇಪ್ಪತ್ತು ಹೆಚ್ಚು ಕೊಟ್ಟದಲ್ಲ ಅದ. ಏನು ಮಾಡ್ರು ಬರುವುದಿಲ್ಲ. ಒಳಗಿರುತ್ತೆ ಒಳಗಿರುತ್ತೆ ಅಂತ ಪರಮಾತ್ಮ.
ಒಳಗೆ ಇರಲಿ.
ಏನು ನಮ್ಮ
ಏ,
ಕುಡಿಯುವುದೇ ನಮ್ಮ.
ಮಗ ಚಾಯ ಗೊತ್ತಾಗ್ಲಿಲ್ಲಪ್ಪ ನೋಡುವ.
ಹಾ, ಊರ್ ಮನೆ ಊರ್ ಮನೆ ಊರ್ ಮನೆ
ಯಾವ್ದೋ ಕಮ್ಮಿ
ಇಲ್ಲಪ್ಪ. ಓಯ್ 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 ಓಯ್.
ನನ್ ತಪ್ಪಲ್ಲ, ಗೂಡು ದೀಪ ಆಚೆ ಈಚೆ ಆಗುದು ಮಾರ್ರೆ.
ನಿಂದೇ ತಪ್ಪಲ್ಲ.
ಇದು ಕುಂಕುಮ ಮಾತಾಡುವ.
ಏ ಗೊತ್ತಾಯ್ತಲ್ಲ, ಹೊಣೆಗಾರಿಕೆ ಇನ್ನು ಮ್ಯಾಲುಂಟು, ನಮ್ ನಮಗಿಬ್ರಿಗೂ ಉಂಟು.
ಹಾ, ಯಾರಿಗೆ? ಇಬ್ಬರಿಗೂ ಉಂಟಾ? ಹಾ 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 ಹಾ
ಹೌದೌದು. ಯಾಕೆ ಹೇಳು, ವರ ಯಾರು ಎನ್ನುವುದು ಗೊತ್ತಿಲ್ಲ, ಆದರೂ ಶೋಧನೆ ಆಗಬೇಕು.
ಹೌದು ಮಾರಾಯ, ಹೌದು. ಎಂತ ಮಾಡುದು ಈಗ?
ನಮ್ಮ ಬಳಿ ಇರುವುದು ಗೂಡು ದೀಪ ಮಾತ್ರ.
ಹಾ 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 ಹಾ
ಅದೇ ಎಳೆಯನ್ನ ಹಿಡಿದುಕೊಂಡು ವರ ಯಾರು ಎನ್ನುವ ಹಾಗೆ ಶೋಧಿಸಬೇಕು.
ಹಾ ಹಾ
ಹೇಳು.
ಕುಡಿಯಬಾರದೆನ್ನುತ್ತಾರೆ ಊರೊಳಪ್ಪಯ್ಯ ತುಂತನಿಂದ.
ಕುಡಿಯಬಾರದೆನ್ನುತ್ತಾರೆ ಊರುಳಪ್ಪಯ್ಯ, ಕುಡಿಯಬಾರದೆನ್ನುತ್ತಾರೆ ಊರುಳಪ್ಪಯ್ಯ, ಕುಡಿಯಲೆಮ್ಮ ಕರೆಯುತ್ತಾನೆ ಅಂಗಡಿ ತಮ್ಮಯ್ಯ, ಕುಡಿಯಲೆಮ್ಮ ಕರೆಯುತ್ತಾರೆ ಅಂಗಡಿ ಅಣ್ಣಯ್ಯ, ಅಂಗಡಿ ತಮ್ಮಯ್ಯ, ಅಂಗಡಿ ಅಣ್ಣಯ್ಯ. ಕುಡುಕರಿಂದ ದೇಶ ವೃದ್ಧಿ ಕೇಳೋ ತಮ್ಮಯ್ಯ, ಕುಡುಕರಿಂದ ದೇಶ ವೃದ್ಧಿ ಕೇಳೋ ತಮ್ಮಯ್ಯ, ಕುಡುಕರೆಂದು ಕೆಡುಕರಲ್ಲ ಕೇಳಿರಕ್ಕಯ್ಯ, ಕುಡುಕರೆಂದು ಕೆಡುಕರಲ್ಲ ಕೇಳಿರಕ್ಕಯ್ಯ, ಕುಡುಕರಿಂದ ದೇಶ ವೃದ್ಧಿ ಕೇಳೋ ತಮ್ಮಯ್ಯ, ಕುಡುಕರೆಂದು ಕೆಡುಕರಲ್ಲ ಕೇಳಿರಕ್ಕಯ್ಯ. ಕುಡಿಯಬಾರದು.
ಸರಿ ಬಾರಿಸು. ನಾವು ಕಾಲ್ ಹಾಕ್ದಲ್ಲಿ ನೀವು ಬಾರ್ಸಕ್ ಬಿಟ್ರೆ ನೀವು ಬಾರಿಸ್ದಲ್ಲ, ನಾವು ಕಾಲ್ ಹಾಕುದಲ್ಲ.
ಎಲ್ಲಾರು ಬಾರ್ಸ
ಹ್ಮ್, ನಂತರ ಬಾರಿಸು. ಈಗ ಬಂದು ಬಾರಿಸ್ತೀವಿ ನೀವಲ್ಲ ನಂತರ ಮಾರ.
ಒಂದು ಹಿಡ್ತ ಬೇಕಾ?
ಏ ಹಿಡುತ್ತೆ, ನಮ್ಮ ಕುಡ್ತಿಗೆ ಹಿಡುತ್ತೇವೆ.
ಆ, ಈ ಪಾರ್ಟಿಯ ಪಾರ್ಟಿಯ ಅಂತ ನನ್ನ
ಎಂದೇ ಮಾಡಿ ಅಂದ್ರೆ ಸುಮ್ಮನೆ ನೀವು ನೋಡಿ ಸ್ವಾಮಿ, ಇದು ಅಂತ ವಿಷಯ ಅಂತ ಇದು ಕುಡಿದ ವಿಷಯ ಅಲ್ಲ ನೋಡಿ.
ಹೇಳಿ ಸ್ವಾಮಿ. ವಿಷಯ ಅಂತ ವಿಷಯ ಅಂತ
ಕುಡಿಬಾರದು ಅಂತ ಹೇಳ್ತಾರೆ.
ಹಾ
ಯಾಕೆ ಕುಡಿಬಾರದು?
ಹ್ಮ್
ಕುಡಿಬಾರದು ಅಂತ ನಾವು ಸುಮ್ಮನೆ ಕೂತ್ರು ಅಂಗಡಿಯಲ್ಲಿ ಬಿಡ್ತೀರಾ?
ಅಲ್ಲ.
ನಮ್ಮ ಅಂಗಡಿಗೆ ಬನ್ನಿ ಮಾರ್ರೆ.
ಹ್ಮ್ ಹ್ಮ್
ನಾವಲ್ಲಿ ಹೋಗಿ ಕುಡಿದಿದ್ರೆ ಅವ್ರಿಗೆ ವ್ಯಾಪಾರ ಆಗೋದು ಬೇಡವಾ?
ಹ್ಮ್
ಪಾಪ ಅವು ತಂದಿಟ್ಕೊಂಡು ಅವನಿಗೆ ಕುಡಿಲಿಕ್ಕೆ ಆಗ್ತದ?
ಹ್ಮ್
ಅವು ಕುಡಿದ್ರೆ ಎಷ್ಟಂತ ಕುಡಿತ ಪಾಪ, ಹೆಚ್ಚಾಗುವವರೆಗೆ ಕುಡಿತ.
ಅಲ್ಲ ಅಲ್ಲ. ಹ್ಮ್ ಹಾ
ಅಲ್ಲಿ ಹಾಗಿರುವುದಲ್ವಾ? ನೋಡಿ, ಕುಡುಕರಿಂದ ಜಗವೇ ಹಾಳು ಅಂತ ಹೇಳ್ತಾರೆ.
ಹಾ ಹಾ
ತಪ್ಪು ಭಾಗವತರೇ, ತಪ್ಪು.
ಮತ್ತೆ ಸರಿ ಅಂತ ಸರಿ ಅಂತ
ನಾವು ನಮ್ಮಂತವರು ಕುಡಿಯುವುದ್ರಿಂದಲೇ ದೇಶ ಉದ್ಧಾರ ಆಗ್ತಾ ಉಂಟು.
ಅದೇ ಆಗುದು ಆಗುದು.
ನಿಮ್ಗೆ ಎಂತದ ಇದರಲ್ಲಿ ಇದ್ದ ಲಾಭ ದೇಶಕ್ಕೆ ಯಾವುದ್ರಲ್ಲೂ ಇಲ್ಲ.
ಕುಡ್ತ
ವಾಯ್ ಎಂತ ಕುಡ್ತಾ ಒಳ್ಳೇದಲ್ಲ.
ಕುಡ್ತ ಒಳ್ಳೇದಲ್ಲಪ್ಪ. ಹ್ಮ್ ಹ್ಮ್ ಹೇಳಿ.
ಈಗ ನಷ್ಟೇ ಅಲ್ಲ, ದೇಶ ನಿಂತಿದ್ದೇ ನಾವು ಕುಡಿಯುವುದ್ರಿಂದ.
ಹೌದಾ?
ಅದರಲ್ಲಿದ್ದ ಲಾಭ ಯಾವುದ್ರಲ್ಲೂ ಇಲ್ಲ.
ಹ್ಮ್ ಹ್ಮ್
ಆದ್ರೂ ಹೆಚ್ಚು ಮಾಡ್ರೆ ಮಾರ್ರೆ, ತಲೆ ಬಿಸಿ.
ಕಂಡ ಕಂಡಪಟ್ಟಿ ಈಗ.
ಹೌದು ಮಾರ್ರೆ, ಎಲ್ಲದಕ್ಕೂ ಹತ್ತು ಇಪ್ಪತ್ತು ಹೆಚ್ಚು ಮಾಡಿದ ಆಗಲೇ ಅಂದ್ರೆ ಮಾರ್ರೆ, ನಾವೆಲ್ಲ ದಿನ ದುಡ್ತೇವೆ ಅಲ್ಲಿಂದಲ್ಲೇ ಮಾಡಿಕೊಂಡು ಅದು ಹೆಚ್ಚು ಮಾಡ್ರೆ ಅಂತ ಮಾಡೋದು ನಾವು.
ಹಾ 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 ಅಲ್ಲ,
ಎಂತ ಮಾಡ್ಲಿಕ್ಕೆ ಹಾಗಂತ ಕುಡಿಯೋದು ಬಿಡು ಪ್ರಶ್ನೆ ಇಲ್ಲ,
ಎಷ್ಟು ಹೆಚ್ಚಾರು ನೀವು ಬಿಡ್ತೀರಾ ಮತ್ತೆ?
ನಾವು ಬಿಡುವುದಿಲ್ಲ. ಕುಡಿಬೇಕು, ಯಾಕೆ ದೇಶ ಉದ್ಧಾರ ಮಾಡುವುದೇ ನಮ್ಮ ಸಂಕಲ್ಪ.
ಹ್ಮ್
ನಾವು ಮಾತ್ರ ಭಾಗವತರೆ, ನೀವು ಕುಡಿಬೇಕು.
ಅಂತ ಕೊಡು ಅಂತ ಕೊಡು ಕೊಡಿದ್ರೆ ಕೊಯ್ದ
ಹೌದಾ? ಸುಮ್ಮನೆ ಇದೆಲ್ಲ ಬೇಡ, ತಮಾಷೆ ಮಾಡೋದು ಬೇಡ. ಅವ ಹೀಗಂತ ಅನ್ಕೊಂಡ್ಕೊಂಡು ಅದೆಲ್ಲ ಬೇಡ. ಅವನು ಅವನಿಗೆ ಹೆಚ್ಚಾಯ್ತು ಅಂತ ಹೇಳುದು ನೀವು.
ವಿಚಾರ
ನಮಗೆ ನಮಗೆ ಹೇಳುದು ಹೆಚ್ಚಾಯ್ತು ಅಂತ ಹೇಳಿ.
ವಿಚಾರ ಹೌದಲ್ಲ.
ನಾವು ಹೆಚ್ಚಾರು ನಾವು ಎಲ್ಲಿ ಬರ್ಬೇಕು ಅಲ್ಲೇ ಬಂದಿದ್ದೇವೆ ಬಿಟ್ರೆ ಬೇರೆ ಕಡೆ ಬೇರೆ ಕಡೆ ಹೋಗ್ಲಿಕ್ಕೆ ಉಂಟ ನಾವೇನಿಲ್ಲ.
ಹ್ಮ್
ಬೂ ಬೂ
ಬಂತ
ಬರುವುದಿಲ್ಲ ಭಾಗವತರೆ, ಹತ್ತು ಇಪ್ಪತ್ತು ಹೆಚ್ಚು ಕೊಟ್ಟದಲ್ಲ ಅದ. ಏನು ಮಾಡ್ರು ಬರುವುದಿಲ್ಲ, ಒಳಗಿರುತ್ತೆ ಒಳಗಿರುತ್ತೆ ಅಂತ ಪರಮಾತ್ಮ.
ಒಳಗೆ ಇರಲಿ.
ಏನೇ ಇರಲಿ, ಏನೋ ಒಂದು ನೆಮ್ಮದಿ ಉಂಟು, ಏನಾಗ್ತದೆ ನೋಡುವ.
ತೂರಾಡುತ್ತಲಿರುವ ಮಿತ್ರನ ದೂರದಿ ಕಾಣುತ್ತ
ರಂಗ,
ಕುಡಿಯುವುದೇ ನಮ್ಮ,
ಏ ಮಾ
ಕುಡಿಯುವುದೇ ನಮ್ಮ,
ಮಗ ಚೊಯ್ಯ
ಅಲ್ಲ, ಯಾವಾಗೂ ಹೀಗೆಯಾ, ಇತ್ತೀಚೆಗೆ ಹೀಗ?
ಕುಡಿಯುವುದೇ ನಮ್ಮ.
ಎಂತದಪ್ಪ, ಕಣ್ಣು ಬಿಡ್ಲಿಕ್ಕೆ ಆಗುದಿಲ್ಲ ಅವನಿಗೆ.
ಅಲ್ಲ,
ಹಾ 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 ಸರಿ ಸರಿ ಸರಿ.
ಸರಿ ಮಾಡ್ತದೆ
ಹೆಚ್ಚಾಗೋಯ್ತಲ್ಲ, ಯಾಕೆ ಹೀಗಾಯ್ತು ಅವನಿಗೆ?
ಯಾವ
ಯಾಕೆ ಅಂತ ಗೊತ್ತಾಗ್ಲಿಲ್ಲಪ್ಪ ದೊಡ್ಡ.
ಹಾ ಊರ್ ಮನೆ ಊರ್ ಮನೆ ಊರ್ ಮನೆ
ಯಾವ್ದೋ ಕಡಿಮೆ ಕ್ರಯದ ಕುಡ್ಸ್ ಹತ್ತಿದ್ದಾರೆ, ವಾಸನೆ ಬರ್ತಾ ಉಂಟು
ಕಡಿಮೆ ಕುಡಿಲಿ, ಹೆಚ್ಚಿನ ಕುಡಿ, ನಿಮ್ಮ ಅಪ್ಪ ಕೊಟ್ಟದಲ್ಲ, ನಮ್ಮ ಹಣದಿಂದ ನಾವು ಖರ್ಚು ಮಾಡಿ ಕುಡುದು.
ಅದಲ್ಲ. ಇಲ್ಲ ಇಲ್ಲ ಇಲ್ವಾ ಇಲ್ಲಿ ಬಾ ಮರೆ, ಇಲ್ಲಿ ಬಾ.
ಏನ ಯಾರು ಶುಂಠೆ ನೀನು ಎಂತ ಎಲ್ಲಿ ಬರುದ ಎಲ್ಲ ಇದ್ರ ನಂಗೆ ಒಂಚೂರು ಕೊಡ.
ಇಲ್ಲ ಎಂತ ಚೂರಿತ್ತನ ಚೂರಿತ್ತ ಇದ್ದೆ ನಂಗೊಂಚೂರು ಕೊಡ್ ಮಾರೆ.
ಎಲ್ಲಾರ ಎಲ್ಲ ಬಿದ್ದಡಿಕೆ ಕೂರ ಐತಲ್ಲ ಮಾರ, ನಮ್ಮ ಹತ್ರ ತಗೊಂಡು ನಮಗೆ ಎಲ್ಲ ಇದು.
ಅಲ್ಲ ಮಾರೆ, ಅದ ಚಳಿ ಇತ್ತು ಮಾರೆ, ಒಂದು ವ್ಯವಸ್ಥೆ ಮಾಡ್ತೇನೆ. ಹ್ಮ್
ನಿನ್ನ ಬಾಯಿ ಅಪ್ಪ ವಾಸನೆ ಹೋಯ್ತು ಮಾರ.
ರಂಗ,
ಎಂತ ನಾ ಮೊದ್ಲೇ ಕುಡ್ಕೊ ಬಂದಿದ್ದಾನ.
ಯಾರ ನೀವು?
ಏ, ನಾವ್ಯಾರು ಗೊತ್ತಾಗ್ಲಿಲ್ವ?
ಯಾರ ನೀವು? ಯಾರ ಎಂತ
ನೀನ್ ಯಾಕೆ ಹೀಗಾದ್ಯ?
ಮಧುಪಾನವಿದ ಚರಿ ನಿನ್ನಯ ಚೆಲ್ಲು ವದನದ ಶಶಿಗೆ ನಿದು ಗ್ರಗಣ. ಮಧುಪಾನವಿ ಅಚ್ಚರಿ ನಿನ್ನಯ ಚೆಲುವದನದ ಶಶಿಗೆ ನಿದು ಗ್ರಗಣ, ಚೆಲುವದನದ ಶಶಿಗೆ ನಿದು ಗ್ರಗಣ.
ಸದಮಲನೆ ಸಗವಾಸದಿ ಕೆಟ್ಟೆಯ, ಸದಮಲನೆ ಸಗವಾಸದಿ ಕೆಟ್ಟೆಯ, ಮದನನ ಬಗೆ ಪೇಳ್ವೆಯ ಸುಗುಣ, ಮದನನ ಬಗೆ ಪೇಳ್ವೆಯ ಸುಗುಣ,
ಸದಮಲದಿ ಸಹವಾಸದಿ ಕೆಟ್ಟೆಯ.
ಮದನನ ಬಗೆ ಪೇಳ್ವೆಯ ಸುಗುಣ.
ಯಾರು
ಸರಿ ನಿಂತ್ಕೊ ಮಾರ್ಯ, ಯಾರು ಅಂತ ಹೇಳ್ತಾರೆ ನಿಂತ್ಕೋ.
ಕೂತ್ಕೊಂಡೆ ನಮ್ಮ ಸರಿ ಅಂದ್ರೆ ಏನೇ ಹಾಗೆ
ಸರಿ ಮಾಡಿ ನಿಂತ್ಕೋ ಅಂತ.
ನಿನ್ನ ನೋಡಿದ್ರೆ ಅಯ್ಯೋ ಪಾಪ ಅನ್ನಿಸುವುದು ನಾನು.
ಅಯ್ಯೋ ಪಾಪ ಅಂತ ಮೇಲೆ ಸಾಲ ತಗೊಂಡಿದ್ದ ಅದೇ
ಏ ಹಾಗಲ್ವ,
ಅಲ್ಲ
ಅದು ಯಾರು ನೀವೆಲ್ಲ ಯಾರು ಹೇಳ್ತಾರೆ?
ಕಾರಣ ಏನು ಗೊತ್ತುಂಟ? ನಿಮ್ಮ ಬದುಕನ್ನ ನೀವೇ ಹಾಳು ಮಾಡಿಕೊಳ್ತಾ ಇದ್ದೀರಲ್ವಾ?
ಯಾವ ಲೆಕ್ಕದಲ್ಲಿ ಹೇಳ್ತೀಯಪ್ಪ?
ಇಲ್ಲದೆ ಹೋದ್ರೆ
ಏನು ಕುಡಿದವ್ರ ಬದುಕೆಲ್ಲ ಹಾಳಾಯ್ತಾ?
ಸರಿಯಾ
ಹಾಗಂತ ಹೇಳುವುದಲ್ಲ, ಕುಡಿತಕ್ಕೂ ಒಂದು ರೀತಿಯ ಹಿಡಿತ ಬೇಕು.
ಮತ್ತೆ ಎಂತ ಆಯ್ತಾ? ಯಾವತ್ತು ನಮ್ಮ ಕುಡ್ತಕ್ಕೆ ಹಿಡ್ತವೆ, ಈಗ ನೀನೇ ಹಿಡ್ತ.
ಎಂತ ಎಂತ ಹೇಳ್ತಾ ಉಂಟು?
ಇನ್ನೊಬ್ಬರು ಸಿಕ್ಕರಿ ಹಿಡಿಯುವುದ ನೀನು, ಅದಲ್ವ?
ಮತ್ತೆ ಮತ್ತೆ ಹ್ಮ್
ನೋಡು, ಸಹವಾಸ ದೋಷದಿಂದ ಸನ್ಯಾಸಿಯೂ ಕೆಡ್ತಾನೆ, ಗೊತ್ತುಂಟ ನಿನಗೆ?
ಏ ಸುಡುಗಾಡವರ ಯಾರೇ
ಯಾವತ್ತೂ ನಮ್ಮ ಪರಿಸರ ಎನ್ನುವುದು ಒಳ್ಳೆಯದಾಗಿದ್ರೆ
ಹಾ
ಕೂಗ
ನಾವು ಒಳ್ಳೆಯದಾಗಿರುವುದಕ್ಕೆ ಸಾಧ್ಯ.
ಕೂಗ ಮಾತಾಡುವ
ಏ ನಿಂತ್ಕೊಳ್ಳಿಕ್ಕಾಗುದಿಲ್ವಾ?
ಹಾ ಹಾ ನೀ ನೀ ನಿನ್ನ ಪುರ್ಸೊತ್ತುಂಟಲ್ಲ
ಅಲ್ಲ, ಮಾತಾಡುವ ಕೂಗ ಮಾತಾಡುವ
ಏ ನಿಂತ್ಕೊಳ್ಳೋದಲ್ಲ, ನಿಂತ್ಕೊಳ್ಳ, ಅದಲ್ಲ.
ನಿಂತ್ಕಳ. ಹೌದು,
ಅಲ್ಲ ನಿಂತು
ಇವ ಯಾಕೆ ಹೀಗಾಗಿದ್ದಾನೆ ಅಂತ ನನಗೆ ಗೊತ್ತಾಯ್ತು.
ಎಲ್ಲ ದೊರ್ ಎಲ್ಲ ಹಾ
ವಿಷಯ ಅಲ್ಲ, ನಿಮ್ಮ ವಿಷಯ ಗೊತ್ತಾಯ್ತಲ್ಲ, ಕೂಗ ಮಾತಾಡು.
ಏ
ಏಯ್ ಎಲ್ಲ ಧರ್ಮ ಸಿಕ್ತು ಬುಳ್ಳ ಹಾಕ್ದ.
ನಿಂತ್ಕೊಳ್ಳುವುದಲ್ಲ, ಅದಲ್ಲ.
ಹಾ
ಬುಳ್ಳೆಲ್ಲ ಹಾಕಿಲ್ಲ, ಚೂರು ಚೂರೇ ಹಾಕದ್ದು.
ಹಾ
ಬುಳ್ಳ ಎಂತ ಮಾಡ್ತ ಕೂಗ ಮಾತಾಡು.
ಅಲ್ಲೇ ನೋಡು, ಅವನು ಕುಡಿದ್ರು ಸರಿ ಮಾತಾಡ್ತಾ ಇದ್ದಾನೆ, ಅದೆಲ್ಲ ಅದೆಲ್ಲ ಉಂಟು ಅವನು.
ಹಾ ಎಲ್ಲ ಜಾಗ್ರತೆ ಜೋರುಂಟು ಅವನು. ಹಾ ಹಾ ಹಾ
ಯಾಕೆ ಇವ ಯಾಕೆ ಹೀಗಾಗಿದ್ದಾನೆ ಅಂತ ಗೊತ್ತಾಯ್ತು ನನಗೆ.
ಹಾ ಇದೆ ಕೂಗ
ಸಹವಾಸ. ಏ ಸರಿಯಾ,
ಕಡೆಗೆ ಪುರ್ಸೊತ್ತಿದ್ದ ಕೂತ್ಕೊಳ್ಳುವ. ಹಾ
ಸಹವಾಸ ಮಾಡಿದ್ದಾದ್ರೂ ಯಾರಿದ್ದು?
ಹಾ
ಆ ಮದನ.
ಹಾ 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 ಹಾ
ಏ ಜಾಗ್ರತೆ.
ಉಪ್ಪಿನಕಾಯಿ
ಏ
ಇತ್ತು
ರಗಳಿ ಕೊಡುತ್ತೆ, ಬಜ್ಜರು ಕೊಡು.
ಏ
ಆ ಕಡೆಯಲ್ಲಿ ಇತ್ತು ಬಾ.
ಅದಲ್ಲ.
ಹಾ
ಹಿಡ್ಕ ತಿರುಗಿ ಮಾರ ಚೂರಾರು ನಮ್ಮಂತ ಕೂಗ ಮಾತಾಡು.
ಏ ಅಂತಹ ಮದನನ ಸಹವಾಸವನ್ನು ಮಾಡಿ
ಇದು
ಯಾರು
ಕುಡಿತದ ಚಟಕ್ಕೆ ಬಲಿಯಾಗಿ
ಎಷ್ಟು ಹಾಳಾದ.
ಎಂತ
ನಿನ್ನ ಮುಖ ಎನ್ನುವುದು ಹೇಗಾಗಿದೆ ನೋಡ.
ಎಂತ
ಮೊದಲು ಎಷ್ಟು ಒಳ್ಳೆ ಮುಖ ನಿನ್ನದ್ದು, ತುಂಬು ಚಂದಿರನ ಮುಖದ ಹಾಗೆ ರಾರಾಜಿಸ್ತಾ ಇತ್ತು.
ಎಂತ ಐತಿ ಈಗ? ಈಗ ಎಂತ ಹಂಡಿಯಾಗೆಲ್ಲ ಐತ?
ಅಲ್ಲ, ಗ್ರಹಣ ಹಿಡಿದು ಚಂದ್ರನ ನೋಡಿದ ಹಾಗಾಗ್ತದೆ.
ಸುಮ್ಮನೆ ಮಾರಾಯ.
ಹಾ
ಆದ್ರೂ ನೀವು ನಮ್ಮೂರಿಗೆ ಬಂದವ್ರು, ನೀವು ಯಾರಂತ ನಂಗೆ ಗೊತ್ತಿಲ್ಲ.
ಹಾ
ನೀವು ಈ ಬಸೂರಿಗೆ ಬಂದ ಮೇಲೆ ಬಸೂರು
ಎಂತ
ಹ
ನಮ್ ಅದ ಮತ್ತೆಂತಂದ್ರೆ ನಿಂಗೆ ಬೇರೆ ಕೇಳೋದು ಮಾರ, ಎಲ್ಲ ಕೂಗ ಮಾತಾಡುವ.
ಬಸ್ರೂರು ಬಸ್ರೂರು ಎಂತ ಎಂತ ಬೇರೆ ಹೇಳ್ದಿಲ್ಲ, ನೀ ಹೇಳಿದ್ದು ಬೇರೆ.
ಏ
ಬಸ್ ಬಸ್ಸೂರಿಗೆ ಬಂದವ್ರು ನೀವು, ನಮ್ಮೂರಿಗೆ ಬಂದ ಮೇಲೆ ನಮ್ಮದೊಂದು ಆತಿಥ್ಯ ಅಂತ ಉಂಟು.
ಹಾ ಹಾ ಹಾ
ಹಾ, ನಾವು ಯಾರಿಗೂ ಬರಿಕೆಯಲ್ಲಿ ಕಳಿಸೋ ಪ್ರಶ್ನೆ ಇಲ್ಲ.
ಹಾ
ಇದು ಮಾತ್ರ ಇಲ್ಲ, ಅಲ್ಲಿ ಕರ್ತಾ ಇಲ್ಲ.
ಹಾ
ಈಗ ನೀವು ಬೇರೆ ವ್ಯವಸ್ಥೆ ಮಾಡ್ತೇನೆ, ನಿಮ್ಗೆ ಬರ್ರಿ.
ಹಾ
ಹೌದಾ?
ನಾವು ಯಾವಾಗಲೂ ಓಹೋ ನಮಸ್ಕಾರ ರಾಘವಾಚಾರ್ಯರು. ಏನ್ ರಾಘವಾಚಾರ್ಯ ಈಗ ಬಂದ್ರಾ?
ಎಲ್ಲಿದ್ರ?
ಓ ರಾಘವಾಚಾರ್ಯರು, ಇವರು ಗಣೇಶಾಚಾರ್ಯರು.
ಏ ಅವ್ರ ಯಾರ?
ಈಗ ನಮಸ್ಕಾರ. ಎಂತ ದೇವರೇ, ಆಚಾರ್ಯರೇ ಹೊಡ್ತಾ ಇವಾಗ.
ಎಲ್ಲ
ಅಯ್ಯೋ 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 ಅಯ್ಯೋ.
ನನ್ನ ತಪ್ಪಲ್ಲ, ಗೂಡು ದೀಪ ಆಚೆ ಈಚೆ ಆಗುದು ಮಾರ್ರೆ.
ನಿಂದೇ ತಪ್ಪಲ್ಲ.
ಇದು ಕುಕ್ಕ ಮಾತಾಡುವ
ಏ
ಎಂತ ಕೂತ್ಕ ಮಾತಾಡುದಾ?
ಅವನಿಗೆ ನೋಡು,
ಹಾ
ಇದಕ್ಕೊಂದು
ನಮ್ಮ ಪರಿಚಯ ಮಾತ್ರ ಸಿಗುದಿಲ್ಲ, ಉಳಿದವ್ರದ್ದೆಲ್ಲ ಸಿಗ್ತಾ ಉಂಟು.
ಅಲ್ಲ, ಒಳಗೊಂದು ದೀಪ ಹಚ್ಚಿರೋದಕ್ಕೆ ಏನು ಹಿಡುಕು ಆಗತ್ತಿತ್ತು ಅದು.
ಹಾ
ಹೇಳಿ ಹೇಳಿ.
ಹೌದು, ಒಳಗೊಂದು ಹೀಗಿರಕ್ಕೆ ಹೊರಗಿದ್ದಲ್ಲ, ಒಳ್ಳೆ ಏರಿ.
ಅದನ್ನ ನೋಡ, ಪ್ರಯತ್ನ ಮಾಡ.
ಈಗ ನಮ್ಮೂರಿಗೆ ನೀವು ಬಂದದಕ್ಕಾಗಿ ನಾವೊಂದು ಇದು ಕೊಡುವುದು ನಿಮಗೆ, ಯಾರು ಬಂದರೂ ಕೊಡುವುದಿಲ್ಲ.
ಹಾ
ಉಡುಗೊರೆ.
ಹಾ ಹಾ ಹಾ
ಅವ್ರು ನಮ್ಮ ಸೇವೆ ನೆನಪಿಗೆ ತೂಕ ಮಾಡ್ತಾರೆ.
ಏ
ಎಂತ ಸವಿನೇನು?
ಇಟ್ಕೊಳ್ಳಿ.
ಹೌದಾ?
ಹಾ, ನಿಮಗೆ ನಿಮ್ಮಲ್ಲಿ ಊರಲ್ಲಿ ಯಾವುದು?
ಇದು ಸವಿ ನೆನಪಿಗಾಗಿ ಅದು ಒಂದು ಅಲ್ಲ, ಊರು ನೋಡುವ
ಹಾ
ಹ್ಮ್
ಬಹಳ ಒಳ್ಳೆ ರೀತಿ ಗೂಡು ದೀಪ.
ಒಳ್ಳೆ ಎಲ್ಲ ಕಡೆ ಸಿಗುದಿಲ್ಲ ಅದು, ಬಿಲ್ಗೂಡು ಬಿಲ್ಲಾಡಿಯಲ್ಲಿ ಮಾತ್ರ ಸಿಕ್ಕುದು ಅದು.
ಎಂತ ಬಿಲ್ಲಾಡಿಲ್ಲ.
ಇಲ್ಲ, ಇಲ್ಲ, ಇಲ್ಲ. ಈ ಈ ಬದಿಯಲ್ಲಿ ಮಾತ್ರ ಸಿಕ್ಕುದು ಬಸ್.
ಏ ಹೌದೇನಾ? ಇಷ್ಟು ಒಳ್ಳೆ ಗೂಡು ದೀಪವನ್ನ ಎಲ್ಲಿ ತಯಾರಿಸ್ತಾರೆ, ಎಲ್ಲಿ ತಯಾರಿಸ್ತಾರೆ?
ಹ್ಮ್
ನನಗೊಂದ್ಸಾರಿ ನೋಡ್ಬೇಕಲ್ಲ.
ತೂಕ ಮಾತಾಡುವ ಮಾರ್ರೆ.
ಏ ಬೇಡ, ನನಗೊಂದ್ಸಾರಿ ತೋರ್ಸು, ಆಮೇಲೆ ನೋಡು.
ಕಡೆ ಮಾತಾಡೋಣ ಕೂತ್ಕೊಂಡು.
ಓ, ಇದು ಮಾಡಿದ್ರೆ
ಎಲ್ಲಿದ್ದಾರೆ,
ಎಲ್ಲಿ ಎಲ್ಲಿ?
ಬಿಡ ಸುಮ್ಮನೆ ನಾನು ಹಿಡ್ಕೊಳ್ಳಿ, ನಾ ಸೇಲ್ಸ್ಮನ್ ಹಂಗಾರೆ.
ಆಯ್ತು ಹೋಗ್.
ಓ
ಹಾ ಅಣ್ಣ ಅಣ್ಣ ದಾರಿ ಎಲ್ಲಿ ದಾರಿ?
ಸೆರೆಯ ನಾರಿಯ ತೋರುತಾಕಿಯುಳ್ ಒರೆಯ ಕೋಕಿಲನಂದು ಲಗ್ನದ ಪರಿಯನಾಲಿಸಿ ಸತಿಯ ಮಾನಸ ಹಿಗ್ಗಿ ಅರಳುತ್ತಿರೇ.
ಯಾರು ಸಿದ್ಧ ಮಾಡುವುದು, ಎಲ್ಲಿ ಮಾಡುವುದು?
ಎಲ್ಲಿ ಎಲ್ಲಿ ಎಲ್ಲಿ?
ಆಯ್ತು, ಅದನ್ನ ಮಾಡೋರು ಯಾರು ಅಂತ ಬೇಕಲ್ಲ.
ಹೌದೌದು.
ನಾ ಸರ್.
ಎಲ್ಲ ಎಲ್ಲ ಎಲ್ಲ
ಎಲ್ಲಿ ಎಲ್ಲಿ
ಸೆರೆಮನೆ ಕದವ ಮುಚ್ಚುತ ಕರಕಸೂತಿಯ ಗೂಡು ದೀಪವ ಬರದೊಳಿಯುವ ವೇಳೆ ಕಾಲೆಡವಿ ಬೀಳಲ್ಗೆ ಕುಡಿದ ಮತ್ತು ಇಳಿಯಲು.
ಈಗ ಕಣ್ಬೇಡ ಕಣ್ಬೇಡ.
ಹೆಚ್ಚಾಯ್ತದ?
ಬಂದೆಯ ಬಾಸಕನೇ
ಬಂದೆಯ ಬಾಸಕನೇ ಹರುಷ
ಹರುಷಾನಂದವು ಶುಭಕರನೇ,
ಹರುಷಾನಂದವು ಶುಭಕರನೇ,
ಚಂದದ ಉಡುಗೊರೆ ಹೊಂದಿದೆ ದೋಷವು,
ಚಂದದ ಉಡುಗೊರೆಗೊಂದಿದೆ ದೋಷವು,
ಇಂದಿನ ನಿನಗಿತ್ತವರನು ವರೆವುದು.
ಚಂದದ ಉಡುಗೊರೆಗೊಂದಿದೆ ದೋಷವು, ಇಂದಿನ ಎನಗಿತ್ತನಗೆನೆ ಒರೆವುದು.
ಓಹೋ, ಅರೆ ಹೃದಯ ಹೇಗಿದ್ಯಪ್ಪ?
ನಾನೇ
ಹಾ
ಬಹಳ ಸಂತೋಷ ಆಗ್ತಾ ಉಂಟು ಮಾರಾಯ. ಗುರುಕುಲದಲ್ಲಿ ಒಟ್ಟಿಗೆ ಇದ್ದವರು ನಾವು.
ಹಾ
ಆದ್ರೂ ಆ ಹೊತ್ತು ನೋಡಿದ್ದೆ ಬಿಟ್ರೆ ಇತ್ತೀಚೆ ನೋಡ್ಲೇ ಇಲ್ಲ. ಎಷ್ಟು ಸಮಯ ಆಗಿ ಹೋಯ್ತು. ಆದ್ರೂ ಈಗ ಆಕಸ್ಮಿಕವಾಗಿ ಬಂದಿಯಲ್ಲ, ಬಹಳ ಸಂತೋಷ ಆಯ್ತು. ಇವ ಯಾರಿವ?
ಅಲ್ಲ, ನೀನು ಕುಡ್ದಿದ್ದೆ ಕುಡ್ದಿದ್ದು ಇಷ್ಟು ಬೇಗ ಉಳಿದೈತೆ ನಿನಗೆ?
ರಂಗ
ಯಾರು ಕೊಡುದು
ನೀನು
ಎಂತ ಮಾಡ್ತಾನೆ?
ಇದೆಯಾ ಅಲ್ಲ, ಇದೆಯಾ ಅಲ್ಲ?
ನಾವು ನಾವೆಲ್ಲ ನಾವು ಕುಡಿಯೋರು.
ಇಲ್ಲ, ಈಗ ಅವ್ರು ಯಾರು ಅಂತ ಗೊತ್ತುಂಟಾ
ನನ್ನ ಆತ್ಮೀಯ ಹೃದಯ,
ನಿನ್ನ?
ಆತ್ಮೀಯ, ನಾವು ಒಟ್ಟಿಗೆ ಓದ್ದವ್ರು ಮಾರಾಯ.
ಬಹುಶಃ ಇಲ್ಲಿಂದ ಅಲ್ಲಿ ಹೋಯ್ತು.
ಇವ ವಾಸಿ ತಗೊಂಡ್ರೆ ತೊಯ್ಯ ಅದ ಇವ. ನೀನು ಕುಡುದೇ ಬೇಡ, ಏನೇ ಇರಲಿ. ಹಾ ಸರಿ ಆಯ್ತಲ್ಲ?
ಅಲ್ಲ, ನಾ ಸರಿಯಾದ, ನೀನ್ ಯಾಕೆ ಸರಿಯಾದ ಮಾಲಯ?
ಸರಿಯಾಗ್ಲಿಕ್ಕೆ ಹಾಳದ್ ಯಾವಾಗ ಮಾರಾಯನ?
ಅಲ್ಲ, ಇದಕ್ಕೂ ಮೊದ್ಲು ನೀನ್ ಹಾಳೆ ಆಗಿದ್ದ.
ಯಾರು ಹೇಳಿದ್ ನಿನಗೆ?
ಯಾಕೆಂದ್ರೆ ನಾವು ಮೊದ್ಲು ಬಂದಾಗ ನಮ್ಮ ಅನುಪರಿಚಯ ನಿನಗೆ ಸಿಗ್ಲಿಲ್ಲ. ಈಗ ಹೇಳ್ತಾ ಇದ್ದೇವ ಇಂಥವ ಇಂಥವ ಅಂತ ಹೇಳ್ತಾ ಇದ್ದೆ, ಗುಂದೆ ಗುರು ಮಠದಲ್ಲಿ ಕಲ್ತವ್ರಂತೆ. ನೀ ಸತ್ಯ, ನೀ ಯಾರು ನೀನು ಸರಿ?
ನಾನ ಹೋಗಿಲ್ಲ, ಹೆಂಗ್ ಗೊತ್ತುಂಟದು ನಂಗೆ.
ಹಾ ಹಾ, ಇವರ ಪರಿಚಯ ಒಂದೇ ಗುರು ಮಠದಲ್ಲಿ ಕಲ್ತವರು.
ಎಂತ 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 ಬೆರಕೆ ಮಾಡಿ ಕೊಡ್ಸತ್ ನಮ್ಮ ಎಂತ
ಹಾ,
ಎಂತದೋ ಆಯ್ತದು.
ಇಲ್ಲ, ಸರಿ.
ವಕೀಲ, ಬೇಸರ ಏನೂ ಇಲ್ಲ.
ಹಾ ಹಾ
ಕುಡಿಯುವುದಂತೂ ಕುಡಿತೀಯೇ, ಒಳ್ಳೇದಾದ್ರೂ ಕುಡಿ, ಆರೋಗ್ಯ ಹಾಳು ಮಾಡ್ಕೊಳ್ಬೇಡ.
ಸರಿ ಕುಡಿ ಅಂತ ಹೇಳ್ದ.
ಹಣ ಹೆಚ್ಚಾಗ್ತದಂತ ಕಡಿಮೆ ಕಡಿಮೆ ಕುಡಿಲಿಕ್ಕೆ ಹೋಗಬೇಡ ನೀನು. ಯಾವ್ದು ಕುಡಿಬೇಕಾದ್ರೆ ಕುಡಿ.
ನಿನ್ನ ಕರ್ಮ, ಒಳ್ಳೇದು ಕುಡಿಬೇಕು ಅಂತ ನಂಗೆ ಗೊತ್ತುಂಟು.
ಹ್ಮ್,
ತಂದು ಕೊಡೋರೆಲ್ಲ ಕಡಿಮೆ ತಂದು ಕೊಡ್ರಿ ಅಂತ ಮಾಡ್ತಾರೆ ಇವರು.
ನೀನು ತಂದು ಕೊಡುವುದು ನೀನು ಮದನನ್ ಸುದ್ದಿ ಹೇಳುವುದಲ್ವ?
ಹಾ ಹೌದು,
ಹೌದಪ್ಪ, ಅವನ ಹತ್ರ ಹೇಳ್ಬೇಕು ನೀನು.
ಹಾ ಹಾ ಹೌದು ಹೌದು, ಹಾ
ಯಾಕೆ ತಂದು ಕೊಡುವುದು ಅವ ಅಲ್ವಾ, ಅಭ್ಯಾಸ ಮಾಡಿಸಿದ್ದ ಅವ ಅಲ್ವಾ, ಒಳ್ಳೇದೇ ತಂದು ಕೊಡು ಅಂತ ಅವನ ಹತ್ರ ಹೇಳ್ಬೇಕು.
ಇನ್ನಾದ್ರೂ ಹೇಳ್ತೆ.
ಹಾ
ಈ ವರ್ಷ ಸಿಕ್ದವ್ರೆಲ್ಲ ಹೇಳ, ನಂದಿದಲ್ಲ ನನ್ನದಿದ್ದ ಅಂತ ಹೇಳಿ.
ಹಾ
ಬರುವ ವರ್ಷ ಮತ್ತೆ ಅದೇ ಬರೋದು.
ಅಲ್ಲ, ನಂದ ಹೇಳ್ಕ ನಿನ್ ಸೇರಿಸಿ ಹೇಳ್ಕ.
ನೀನ್ ಮಾತ್ರ.
ಹಾಗೆ ಹಾಗೆ ಏನೇ ಇರ್ಲಿ, ನೀವು ಇಲ್ಲಿಗೆ ಬಂದವರು ಬಹಳ ಸಂತೋಷ ಆಯ್ತು ನಮ್ಮೂರಿಗೆ ಬಂದದಕ್ಕಾಗಿ.
ಹಾ ಹಾ ಹ್ಮ್ ಹ್ಮ್
ನಿಮ್ ಕೈಯಲ್ಲಿ ಉಂಟಲ್ಲ, ಹಾ ತೊಂದರೆ ಇಲ್ಲ.
ಹೌದೌದು. ಹಾ ಹಾ
ನಮ್ಮೂರಲ್ಲಿ ಬಂದವರಿಗೆಲ್ಲ ಕೊಡುದೇ ಅದು. ಬಹಳ ಸಂತೋಷ.
ಹಾ ನನಗೂ ತೊಂದರೆ ಇಲ್ಲ.
ಹೇಗಿದ್ದೀಯಾ? ಹಾ ಈಗ ಇರ್ಲಿ, ಅವಳು ಹೇಗಿದ್ದಾಳೆ?
ಯಾರು ಕ್ಷೇಮವಾಗಿದ್ದಾಳೆ ಅಲ್ಲ, ಅವಳು ಕ್ಷೇಮವಾಗಿದ್ದಾಳೆ, ನನಗೂ ತೊಂದರೆ ಇಲ್ಲ.
ವಾಣಿ ಹೌದಾ? ಹ್ಮ್ ಹಾ
ಆಕಸ್ಮಿಕವಾಗಿ ಏನೋ ಒಂದು ಕೆಲಸದ ನಿಮಿತ್ತ ಈ ಕಡೆ ಬರಬೇಕಾದ ಸಂದರ್ಭ ಬಂತು.
ಹಾ.
ಹೌದಾ?
ನೀನ್ ಸಿಕ್ಕಿದೆ ಒಳ್ಳೇದಾಯ್ತು.
ಹಾ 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 ಅವ್ರಿಗೆ ಏನಾಗ್ಬೇಕು ಮಾರಾಯ?
ಆದ್ರೆ ಗೆಳೆಯನಾದಂತಹ ಮದನ ಅವೇ ಆಗಿದ್ದಾನೆ.
ಅಂದ್ರೆ
ರಾಜಕುಮಾರ ಅವನೇನು ತೊಂದರೆ ಆಗ್ತದೆ ಹೇಳು?
ತೊಂದರೆ ಅಂತಲ್ಲ, ಮೊದಲೇ ಅವನ ರೀತಿ ನೀತಿಗಳು, ಚಟುವಟಿಕೆಗಳು
ಹಾ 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 ಹಾ
ಹಾ
ಗುರುಮಠದಲ್ಲಿಯೇ ಅಸಹ್ಯ ಬರಿಸುವಂತಿತ್ತು.
ಹಾ
ಹಾ ಹಾ ಹಾ ಹಾ
ಆದ್ರೆ ಈಗ ಹೇಗಿದ್ದಾನೆ?
ಬದಲಾವಣೆ.
ಆಯ್ತದ್ದೇ ಯಾವಾಗಲೂ ಜೊತೆ ನಿಂಗೆ ಗೊತ್ತಲ್ಲ, ಏನು ಬದಲಾಗೋದಿಲ್ಲ, ಹಾ ಎಂದಿನಂತೆ.
ಹೌದಾ? ಹ್ಮ್ ಆ ಹೌದಾ?
ಹೌದು, ಇಲ್ಲ ಇಲ್ಲ, ಆಯ್ತು, ನೀವು ಬಂದ್ರಲ್ಲ
ಏನು ತೊಂದರೆ ಇಲ್ಲ. ಆ
ಹಾ
ಬಹಳ ಸಂತೋಷ.
ಅವನಿಗೆ ಅವನಿಗೆ ಮದುವೆ ಏನಾದ್ರೂ ನಿಶ್ಚಯ ಆಗಿದೆಯಾ?
ಹೌದೌದು, ಮದುವೆ ವಿಷಯ ಆಗಿದೆ, ಮದುವೆ ವಿಷಯ ಆಗಿದೆ.
ಹೌದಾ?
ಮದುಮಗ
ಹೌದೌದು ಹೌದು ಹೌದು
ಹಾ ಹಾ ಹಾ
ಮದುವೆಯ?
ಹೌದು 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 ಹೌದು.
ಹಾ ಹಾ ಸರಿ, ಆಮಂತ್ರಣ ಬರ್ಬೋದು.
ಹಾ, ನೀವು ಬಂದು ನೀವು ಮದುವೆ ಸಮಯಕ್ಕೆ ಬಂದಿದ್ರಲ್ಲ, ಬಹಳ ಸಮ ಸಂತೋಷ ಆಯ್ತು.
ಹಾ ಹಾ ಸರಿ ಸರಿ.
ನಮ್ಮ ಊರಲ್ಲೇ ಉಳ್ಕೊಳ್ಳಿ, ನಿಮಗೆ ಏನೇನು ಬೇಕೆಲ್ಲ ವ್ಯವಸ್ಥೆ ಮಾಡುವ.
ಹಾ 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 ಹಾ
ಸರಿ, ಆದಿತ್ತು.
ಆಯ್ತು, ಬರ್ತೇನೆ ಬರ್ತೇನೆ.
ಅಡ್ಡಿ ಅಡ್ಡಿಲ್ಲ ಅಡ್ಡಿಲ್ಲ. ಆಯ್ತು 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 ಆಯ್ತು.
ಗೂಡುದೀಪ. ಹೌದಾ? ಸರಿಯಾದ ದಾರಿಯಲ್ಲಿ ನಾವು ಬಂದಿದ್ದೇವೆ ಅಂತ ಆಯ್ತು.
ಹಾ ಹಾ
ವಾಣಿಗೆ ಇದೆಲ್ಲ ವಿಷಯವನ್ನು ಹೇಳಬೇಕು.
ಹೇಳು ಹೋಗುವ.
ವರ ಮನೋಗರ ವಚನ ಸದ್ಗುರು ಹೃದಯ ವಾಣಿಯಿದು.
ಹೌದು.
ವರ ಮನೋಗರ ವಚನ ಸದ್ಗುರು ಹೃದಯ ವಾಣಿಯಿದು. ಸುರತರಂಗಿಣಿ ಮಿಂದ ಭಾವದಿ ಧರಿಸಿ.